ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿದ ರಾಜ್ಯಪಾಲರ ನಡೆಯನ್ನ ಖಂಡಿಸಿ ಲಕ್ಷ್ಮೇಶ್ವರ ಶಿಗ್ಲಿ ಕ್ರಾಸ್ನಲ್ಲಿ ಗದಗ ಜಿಲ್ಲಾ ಅಹಿಂದ ಒಕ್ಕೂಟದಿಂದ ಬೃಹತ್ ಪ್ರತಿಭಟನೆಯನ್ನ ನಡೆಸಿದರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕ ರಾಮಕೃಷ್ಣ ದೊಡ್ಡಮನಿ ಮಾತನಾಡಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿರುದ್ಧ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿರುವುದು ಇದನ್ನ ನಾವು ತೀವ್ರವಾಗಿ ಖಂಡಿಸ್ತೇವೆ. ಇದರಲ್ಲಿ ಕೇಂದ್ರ ಸರ್ಕಾರದ ಕೈವಾಡ ಇರೋದನ್ನ ಅಲ್ಲಗಳೆಯಲಾಗುವುದಿಲ್ಲ. ರಾಜ್ಯಪಾಲರ ಈ ನಡೆಗೆ ಕಾಂಗ್ರೆಸ್ ತೀವ್ರ ಆಕ್ರೋಶ ವ್ಯಕ್ತಪಡಿಸಲಿದ್ದು ಕಾನೂನಾತ್ಮಕ ಹೋರಾಟ ನಡೆಸಲಿದೆ ಎಂದರು. ಈ ಸಂದರ್ಭದಲ್ಲಿ ಗದಗ ಜಿಲ್ಲಾ ಅಹಿಂದ ಒಕ್ಕೂಟ, ಲಕ್ಷ್ಮೇಶ್ವರ ತಾಲೂಕಾ ಕುರುಬರ ಸಂಘ, ಜಿಎಸ್ ಗಡ್ಡದೇವರಮಠ, ರಾಮಕೃಷ್ಣ ದೊಡ್ಡಮನಿ, ರಾಮಣ್ಣ ಲಮಾಣಿ, ಟಿ ಈಶ್ವರ್, ಗದಗ ಜಿಲ್ಲಾ ಅಹಿಂದ ಒಕ್ಕೂಟದ ಅಧ್ಯಕ್ಷ ಸುರೇಶ್ ಬೀರಣ್ಣವರ್, ಕುರುಬ ಸಮಾಜದ ಅಧ್ಯಕ್ಷ ಶೇಖರಣ್ಣ ಕಾಳಿ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Basavaraj Navalgund, NKS 4 news bureau, Gadag.
ಒಂದು ಷಡ್ಯಂತ್ರ ನಡೆದಿದೆ. ಅದು ರಾಜ್ಯಪಾಲರ ಮುಖಾಂತರ ಕೇಂದ್ರ ಸರ್ಕಾರ ಏನು ಬಲಾಢ್ಯರ ಅಥವಾ ಪ್ರಾಮಾಣಿಕವಾಗಿ ನಡೀತಕ್ಕಂಥವ್ರನ್ನ, ಸತ್ಯದಿಂದ ನಡೀತಕ್ಕಂಥವ್ರನ್ನ ಹತ್ಯೆ ಇಡ್ತಕ್ಕಂಥ ಕೆಲಸವನ್ನ ರಾಜ್ಯಪಾಲರ ಮುಖಾಂತರ ಏನ್ ಮಾಡ್ತಾ ಇದ್ದಾರೆ, ಇದನ್ನು ಇವತ್ತು ಬಲವಾಗಿ ನಾವು ಖಂಡಿಸ್ತಾ ಇದ್ದೀವಿ. ಪ್ರಜಾಪ್ರಭುತ್ವದಲ್ಲಿ ಬಹುತೇಕ ಸುಮಾರು ವರ್ಷಗಳಿಂದ ಪ್ರಜಾಪ್ರಭುತ್ವದಲ್ಲಿ ಆಡಳಿತ ಮಾಡ್ಕೊಂತ ಬಂದಿರತಕ್ಕಂಥ ವ್ಯವಸ್ಥೆಯಲ್ಲಿ ಬಹುತೇಕ ಸಿದ್ದರಾಮಯ್ಯನವರು ಎಳ್ಳಷ್ಟು ಕೂಡ ತಪ್ಪು ಮಾಡಿಲ್ಲ. ಅವರ ಧರ್ಮಪತ್ನಿಯ ಹೆಸರಿನಲ್ಲಿ ಅವರ ತಮ್ಮ ದಾನವಾಗಿ ಕೊಟ್ಟಿರ್ತಕ್ಕಂಥ ಭೂಮಿ 3 ಎಕರೆ 16 ಗುಂಟೆ, ಆ ಭೂಮಿಯನ್ನ ಮುಡಾದವರು ಅಕ್ರಮ ಮಾಡ್ಕೊಂಡ ಮೇಲೆ ನಿಮ್ಗೆ ಎಲ್ಲಿ ಪ್ಲಾಟ್ ಬೇಕು ಅಂತ ಕೇಳಿದಾಗ 14 ಪ್ಲಾಟ್ ಅನ್ನು ಕೊಟ್ಟಿರ್ತಕ್ಕಂಥದ್ದು. ಯಾವುದೇ ರೈತನ ಭೂಮಿಯನ್ನ ಅಕ್ರಮ ಮಾಡ್ಕೊಂಡಾಗ, ಯಾವುದೇ ಭೂಮಿಯನ್ನು ಅಕ್ರಮ ಮಾಡ್ಕೊಂಡಾಗ ಇವತ್ತು ಸಬ್ ರಿಜಿಸ್ಟರ್ ಆಫೀಸಿನಾಗ ಹೋಗಿ ಕೇಳಿದ್ರು ಕೂಡ ಅದು 1 ಲಕ್ಷ ಐತೆ ಅಂದ್ರೆ 4 ಲಕ್ಷ ರೈತರಿಗೆ ಕೊಡಬೇಕು, 10 ಲಕ್ಷವರೆಗೆ ಕೊಡಬೇಕು ಅಂತಕ್ಕಂಥದ್ದು ಕಾನೂನಿದೆ. ಆ ರೀತಿಯಲ್ಲಿ ನಿಮ್ಗೆ 14 ಪ್ಲಾಟ್ ಮಾತ್ರ ಕೊಡಕ್ ಬರ್ತೈತೆ ಅಂತ ಹೇಳಿದಾಗ 14 ಪ್ಲಾಟ್ ಕೊಟ್ಟಿರ್ತಕ್ಕಂಥದ್ದು. ಇದು ಯಾರು ಬಸವರಾಜ ಬೊಮ್ಮಾಯಿ ಇರ್ತಕ್ಕಂಥ ಸಂದರ್ಭದಲ್ಲಿ ನಡೆದಿರ್ತಕ್ಕಂಥದ್ದು, ಅವರೇ ಕೊಡಿಸಿರ್ತಕ್ಕಂಥದ್ದು, ಎಲ್ಲ ಕಾನೂನು ಪ್ರಕಾರ ಕೊಡಿಸಿರ್ತಕ್ಕಂಥದ್ದು, ಯಾವುದು ಕಾನೂನು ಬಾಹಿರಿಲ್ಲ. ಸತ್ಯವನ್ನು ಸಂಪೂರ್ಣವಾಗಿ ಹತ್ತಿಟ್ಟು ಸತ್ಯದ ಮೇಲೆ ತಲೆ ಮೇಲೆ ಕಾಲಿಟ್ಟು ಏನು ನರೇಂದ್ರ ಮೋದಿ ಅವರು ಸರ್ವಾಧಿಕಾರವನ್ನು ಮಾಡ್ತಾ ಇದ್ದಾರೆ. ರಾಜ್ಯಪಾಲರ ಮುಖಾಂತರ ಸಿದ್ದರಾಮಯ್ಯರೊಬ್ಬರನ್ನ ಹೆದರಿಸ್ಬಿಟ್ರೆ ಬಹುತೇಕ ಕರ್ನಾಟಕ ರಾಜ್ಯನ ಹೆದರಿಸಿದಾಗ ಅಂತಕ್ಕಂಥ ಮಾತನ್ನ ಇವತ್ತು.
ಮೋದಿಯವರು ತಿಳ್ಕೊಂಡಿದ್ದಾರೆ. ಬಹುತೇಕ ಇದು ಈಗಾಗಲೇ ಅನೇಕರು ಹೇಳಿದಾಗ ದನೇ ಪ್ರಾರಂಭ ಇದು. ಮತ್ತೆ ಇದಕ್ಕಿಂತ ಹೆಚ್ಚಿಂದ ಏನಾದರೂ ರಾಜ್ಯಪಾಲರು ಮಾಡಿದಾಗ ಇಡೀ ಕರ್ನಾಟಕವನ್ನೇ ಹೊತ್ತು ಉರಿತಕ್ಕಂತ ಸಮಯ ದೂರಿಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತೀನಿ. ಯಾವಾಗ ಸತ್ಯಕ್ಕೆ ಹೊಡೆತು ಬೀಳ್ತತೆ, ನ್ಯಾಯಕ್ಕೆ ಹೊಡೆತು ಬೀಳ್ತತೆ, ಅವಾಗ ಎಲ್ಲರೂ ಸೆಟದ್ ನಿಲ್ತಕ್ಕಂಥ ಕೆಲಸವನ್ನು ನಾವು ಮಾಡ್ಲೇಬೇಕು. ಜಗತ್ತಿನ ತುಂಬಾ ಅನೇಕ ನೋಡಿದೀವಿ, ಯಾವಾಗ ಪ್ರಜಾಪ್ರಭುತ್ವಕ್ಕೆ ಧಕ್ಕೆ ಬರ್ತತೆ, ಕೈಗಳ ದುಡಿಯೋ ಕೈಗಳಿಗೆ ಧಕ್ಕೆ ಬರ್ತತೆ, ಅವಾಗ ದಂಗೆ ಹೇಳ್ತಾರ ಅಂತಕ್ಕಂಥದ್ದೆಲ್ಲ ನಾನು ನೋಡಿ. ಹೀಗಾಗಿ ಇವತ್ತೇನು ರಾಜ್ಯದಲ್ಲಿ ನಡೆದಿರ್ತಕ್ಕಂಥ ಷಡ್ಯಂತ್ರವನ್ನ ಬಲವಾಗಿ ಖಂಡಿಸುವುದರ ಜೊತೆಗೆ ಇವತ್ತು ಶಾಂತಿಯುತವಾಗಿ ನಾವು ಕರ್ನಾಟಕದಲ್ಲಿ ಹೋರಾಟ ಮಾಡ್ತಕ್ಕಂಥ ಕಾಂಗ್ರೆಸ್ಸಿಗರು ಶಾಂತಿ ಪ್ರಿಯರು, ಶಾಂತಿಯುತವಾಗಿ ನಾವು ಹೋರಾಟವನ್ನು ಮಾಡ್ತಾ ಇದೀವಿ. ಇದನ್ನ ಹಗುರವಾಗಿ ತಿಳ್ಕೊಳ್ಳೋದಾರೆ ಬಹುತೇಕ ರಾಜ್ಯಪಾಲರು ಸದ್ಯ ಎಚ್ಚೆತ್ತು, ಕೇಂದ್ರ ಸರ್ಕಾರ ಎಚ್ಚೆತ್ತು, ಇಲ್ಲಿಗೆ ಎಲ್ಲವನ್ನ ಕೈಬಿಟ್ಟು ಅಭಿವೃದ್ಧಿಯ ಕಡೆ ಗಮನ ಕೊಡಬೇಕು. ಎಲ್ಲವನ್ನ ಕೈಬಿಟ್ಟು ಅಭಿವೃದ್ಧಿ ಕಡೆ ಗಮನ ಕೊಡದೆ ಬಹುತೇಕ ಇವ್ರು ಏನಂದ್ರೆ ಜನರನ್ನ ಮನಸ್ಸನ್ನ ಬದಲಾವಣೆ ಮಾಡ್ತಕ್ಕಂಥದ್ದು, ಜನರ ಭಾವನೆ ನೋಡಿತಕ್ಕಂಥದ್ದು.